Dear students, today class ವಾಸ್ತವ ಸಂಖ್ಯೆಗಳು ಪಾಠದಲ್ಲಿ ನಾವು ಮುಂದುವರಿದ ಭಾಗವನ್ನು ಮಾಡೋಣ. ಎರಡನೇ ಮೇನ್ ಕ್ವಶನಲ್ಲಿ ಬರ್ತಕ್ಕಂಥ ಪ್ರಕಾರ, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಾಸಹ ಮತ್ತು ಮಾಸಹಗಳನ್ನು ಕಂಡುಹಿಡಿಯಿರಿ. ಲಾಸಹ ಮತ್ತು ಲಾಸಹ ಇಂಟು ಮಾಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಸೊ ಇಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಿರ್ತಾರೆ. ಆ ಎರಡು ಸಂಖ್ಯೆಗಳನ್ನು ಲಾಸಹ ಮತ್ತು ಮಾಸಹನ ಕಂಡುಹಿಡಿಯೋದನ್ನು ನೋಡೋಣ. ಮತ್ತೆ ಕಂಡುಹಿಡಿದ ನಂತರ ಏನು ಮಾಡಬೇಕು? ಲಾಸಹ ಮತ್ತು ಮಾಸಹ is equal to ಆ ಎರಡು ಸಂಖ್ಯೆಗಳಿಗೆ ಇರ್ತಕ್ಕಂಥ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿದ್ದಾರೆ. ಸೊ ಏನದು ಲಾಸ? ನಾವಿಲ್ಲಿ ಲಾಸಹನ ಒಂದು ಏನಂತ ಬರ್ಕಂತೀವಪ್ಪ ಅಂದ್ರೆ, ಲಾಸಹ is equal to L ಅಂತ ತಗೋಣ, ಮಾಸಾಹ is equal to H ಅಂತ ತಗೋಣ. ಮತ್ತೆ ಆ ಎರಡು ಸಂಖ್ಯೆಗಳು ಅಂದ್ರೆ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಆ ಎರಡು ಸಂಖ್ಯೆಗಳನ್ನ ನಾವೇನಂತ ತಗೋಣ? ಎ ಮತ್ತು ಬಿ ಅಂತ ತಗೋಣ. ಆ ಎರಡು ಸಂಖ್ಯೆಗಳನ್ನು ಎ ಮತ್ತು ಬಿ ಅಂತ ತಗೋಣ. ಇದನ್ನ ಲಾಸಹ ಇಂಟು ಮಾಸಹ ಅಂದ್ರೆ L into H is equal to A into B ಅಂತ ಒಂದು ಸೂತ್ರವನ್ನು ಬರ್ತದೆ. ಎಲ್ ಅಂದ್ರೆ ಲಾಸ, ಎಚ್ ಅಂದ್ರೆ ಮಾಸ. ಆ ಎರಡು ಸಂಖ್ಯೆಗಳು ಅಂತಂದ್ರೆ ಎ ಮತ್ತು ಬಿ ಅಂತ ತಗೋಣ. ಸೊ ಈ ಅಂದ್ರೆ ಲಾಸ ಮತ್ತು ಮಾಸಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಯಾವಾಗಲೂ ಏನಾಗಿರುತ್ತೆ? ಸಮ ಇರುತ್ತೆ. ಆ ಎರಡು ಸಂಖ್ಯೆಗಳು ಅಂದ್ರೆ ಅಲ್ಲಿ ನಮಗೆ ಪ್ರಶ್ನೆಯಲ್ಲಿ ಕೇಳಿದಾರಲ್ಲ, 26 ಮತ್ತು 91, ಈ ಎರಡು ಸಂಖ್ಯೆಗಳನ್ನ ಎ ಮತ್ತು ಬಿ ಅಂತ ತಗೊಂತೀವಿ. ಲಾಸ ಮತ್ತು ಮಾಸನ ನಾವೇನು ಕಂಡುಹಿಡಿತೀವಲ್ಲ, ಈ ಎರಡು ಸಂಖ್ಯೆಗಳಿಂದ ಬರ್ತಕ್ಕಂಥ ಲಾಸ ಮಾಸನ ನಾವು ಕಂಡುಹಿಡಿತೀವಿ. ಆ ಎರಡು ಸಂಖ್ಯೆ ಅಂದ್ರೆ ಲಾಸ ಮತ್ತು ಮಾಸಗಳ ಗುಣಲಬ್ಧ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರಬೇಕು ಅಂತ ಹೇಳ್ತಾರಲ್ಲ, ತಾಳೆ ನೋಡಿ. ಸೊ ನಾವು ಫಸ್ಟು 26 ಮತ್ತು 91 ಇವುಗಳ ಲಾಸಹ ಮತ್ತು ಮಾಸಹನ ಕಂಡುಹಿಡಿಯೋಣ. ಸೊ ನೋಡಿ, ಇಲ್ಲಿ ಒಂದು ನಾವೇನ್ ಮಾಡೋಣ ಫಸ್ಟು ಅಂತಂದ್ರೆ ಪ್ರತಿಯೊಂದು ಸಂಖ್ಯೆನ ನಾವಿಲ್ಲಿ ತಗೊಂಡು ಅವುಗಳ ಅಪವರ್ತನಗಳನ್ನ ಕಂಡುಹಿಡಿಯೋಣ. ಅವಿಭಾಜ್ಯ ಅಪವರ್ತನ. ನೀವೇನು ಹಿಂದೆ ಪ್ರಾಬ್ಲಮ್ ಅಲ್ಲಿ ಮಾಡಿದ್ರಲ್ಲ, ಅದೇ ತರ ನಾವು ಅವಿಭಾಜ್ಯ ಸಂಖ್ಯೆಗಳಿಂದ ನಾವೇನ್ ಮಾಡೋಣ, ಅವನ್ನ ಭಾಗಾಕಾರ ಮಾಡ್ಕೊಂತ ಹೋಗೋಣ. ಅಂದ್ರೆ ಮೊದಲ ಒಂದು ಸಂಖ್ಯೆಯನ್ನ ತಗೋಣ. ಫಸ್ಟ್ 26ನ ತಗೊಂಡು 26ನ್ನ ನಾವು ಎರಡರಿಂದ ಭಾಗಿಸ್ತೀವಿ. ಎರಡ ಒಂದೇ ಎರಡು, ಸೊನ್ನೆ. ಆರನ್ನ ಕೆಳಗಿಳಿಸ್ಕೊಂತೀವಿ. ಎರಡು ಮೂರ್ಲೆ ಆರು, ಶೇಷ ಸೊನ್ನೆ. ನೆಕ್ಸ್ಟ್ 13 ಬಂತು. 13 ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ನಾವು ಇದನ್ನ 13 ಒಂದ್ಲೆ 13 ಅಂತ ಬರ್ಕೊಂತೀವಿ, ಶೇಷ ಸೊನ್ನೆ. ಸೊ ನೋಡಿ, 26ರ ಅಪವರ್ತನಗಳನ್ನು ಯಾವನ್ನ ಬರ್ಕಂತೀವಪ್ಪ? ಅವಿಭಾಜ್ಯ ಅಪವರ್ತನಗಳನ್ನ 2 ಇಂಟು 13 ಅಂತ ಬರ್ದ್ವಿ. ನೆಕ್ಸ್ಟ್ ಅದೇ ರೀತಿ 91ನ್ನ ತಗಂತೀವಿ. 91ನ್ನ ನಾವೇನ್ ಮಾಡೋಣ ಇಲ್ಲಿ? <clears throat> ಮತ್ತೆ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡ್ಕಂತ ಹೋಗೋಣ ಅವಿಭಾಜ್ಯ ಸಂಖ್ಯೆಗಳಿಂದ. ಸೊ 91 ಬರುತ್ತಾ, ಎರಡು ಬರುತ್ತಾ? ಬರೋದಿಲ್ವ? ಎರಡರಿಂದ ಟ್ರೈ ಮಾಡಲ್ಲ, ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ ಒಂದಿದೆ. ಮೂರರಿಂದ ಟ್ರೈ ಮಾಡಿದ್ರೆ ಇವುಗಳ ಮೊತ್ತ 9 1 10 ಆಗುತ್ತೆ. ಸೊ ಅದು ಕೂಡ ಮೂರಿಂದ ಬರಲ್ಲ. ಸೊ ಐದರಿಂದನೂ ಕೂಡ ಬರಲ್ಲ, ಐದರಿಂದ ಬರಲ್ಲ. ನೆಕ್ಸ್ಟ್ ಏಳರಿಂದ ಬರುತ್ತೋ? ಏಳರಿಂದ ಬರಬೇಕು ಅಂತಂದ್ರೆ ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಒಂದಿದೆ. ಒಂದನ್ನ ನಾವು ಎರಡು ಪಟ್ಟು ಮಾಡಿದ್ರೆ ಒಂದೆರಡ್ಲೆ ಎರಡಾಗುತ್ತೆ. ಒಂಬತ್ತರಲ್ಲಿ ನಾವು ಎರಡನ್ನ ಕಳೆದ್ರೆ ಏಳು ಬರುತ್ತೆ. ಸೊ ಏಳು ಏಳರಿಂದ ಭಾಗ ಆಗುತ್ತೆ. ಸೊ ಇದಕ್ಕೆ ನಾವು ಏಳರಿಂದ ಇದನ್ನ ನಾವು ಭಾಗಿಸ್ತೀವಿ. ಸೊ ಏಳ ಒಂದ್ಲೆ ಏಳು, ಒಂಬತ್ತರಲ್ಲಿ ಏಳು ಕಳೆದ್ರೆ ಎಷ್ಟು ಬರುತ್ತೆ? ಎರಡು ಬರುತ್ತೆ. ಸೊ ಒಂದನ್ನ ಕೆಳಗಿಳಿಸ್ಕೊಂತೀವಿ. ಏಳು ಮೂರ್ಲೆ 21, ಶೇಷ ಏನ್ ಬಂತು? ಸೊನ್ನೆ ಬಂತು. ಸೊ ಮತ್ತೆ ಇಲ್ಲಿ ನಮಗೆ 13 ಸಿಕ್ತು, ಹೌದಾ? ಈ 13ನ್ನ ಮತ್ತೆ ನಾವು ಭಾಜ್ಯದಲ್ಲಿ ಬರ್ಕಂತೀವಿ. ಸೊ 13 ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ 13 ಒಂದ್ಲೆ 13, ಶೇಷ ಏನ್ ಬಂತು? ಸೊನ್ನೆ. ಸೊ ಇಲ್ಲಿ ಒಂದು ಬಂತು ಅಂದ್ರೆ ಇಲ್ಲಿ ಭಾಗಾಕಾರ ಕ್ರಿಯೆ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ ನಮ್ದು 26ರ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳು 7 ಇಂಟು 13 ಅಂತ ಬರಿತೀವಿ. ಸೊ ಈಗ 26 ಮತ್ತು 91ರ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡ್ಕಂದ್ವಿ. ಸೊ ಈಗ ಲಾಸ ಮಾಸನ ನಾವು ಕಂಡುಹಿಡಿಯೋಣ. ಸೊ ನೋಡಿ, ಲಾಸ ಮಾಸ ಅತ್ಯಂತ ಈಸಿಯಾಗಿ ನಾವು ಕಂಡುಹಿಡಿಬೋದು. 26ರ ಅಪವರ್ತನಗಳು ಏನಿದಾವಲ್ಲ, 2 ಮತ್ತೆ 13 ಅಂತ ಬರ್ಕೊಂತೀವಿ. ನೆಕ್ಸ್ಟ್ ಏನಿದೆ? 91ರದು, ಸಾರಿ, ಇದು 91ರದು. 91ರ ಅಪವರ್ತನಗಳು, ಅವಿಭಾಜ್ಯ ಅಪವರ್ತನಗಳೇನಿದೆ? ಏಳಿದೆ, 13 ಇದೆ. ಸೊ ನೋಡಿ, ಇಲ್ಲಿ ನಾವು ಈ ಎರಡರ ಕೆಳಗೆ ನಾವು ಅಥವಾ 13 ಕೆಳಗೆ ಏಳನ್ನ ಬರಿಬಾರ್ದು, ಅದನ್ನ ಸಪ್ರೇಟ್ ಆಗಿ ಬರಿಬೇಕು. ಮತ್ತೆ ನೆಕ್ಸ್ಟ್ 13ನ್ನ ಎಲ್ಲಿ ಬರಿಬೇಕು? ಸೊ ಇಲ್ಲಿ 13 ಇದೆ, 13 ಕೆಳಗೆ 13ನ್ನ ಬರಿತೀವಿ. ಸೊ ಈ ರೀತಿ ನಾವು ಬರ್ಕೊಳ್ಳೋದ್ರಿಂದ ಅತ್ಯಂತ ಈಸಿಯಾಗಿ ನಾವು ಲಾಸ ಮಾಸನ ನಾವು ಕಂಡುಹಿಡಿಬಹುದು, ಹೌದಿಲ್ಲ? ಇದನ್ನ ನಾವು ಅಪವರ್ತನಗಳ, ಅವಿಭಾಜ್ಯ ಅಪವರ್ತನಗಳ ಜೋಡಣೆ ಅಂತ ಹೇಳ್ತೀವಿ. ಅವಿಭಾಜ್ಯ ಅಪವರ್ತನಗಳನ್ನು ಈ ರೀತಿ ಜೋಡಿಸಿದ್ರೆ ನಮ್ಗೆ ಈಸಿಯಾಗಿ ಮಾಸ ಲಾಸನ ಹೇಳಕ್ಕೆ ಬರುತ್ತೆ ನಮಗೆ. ಹಂಗಾದ್ರೆ ಮಾಸ ಅಂದ್ರೆ ಏನು? 26 ಮತ್ತು 91ರ ಮಾಸ ಅಂದ್ರೆ ಎರಡರಲ್ಲೂ, ಎರಡು ಬಾಕ್ಸ್ ಅಲ್ಲೂ ಯಾವ್ದು ಕಂಪ್ಲೀಟ್ ಆಗಿದೆ ಅದನ್ನ ನಾವಿಲ್ಲಿ ಮಾಸ ಅಂತ ತಗೊಂತೀವಿ. ಅಂದ್ರೆ 26 ಮತ್ತು 91, 13 ಮಗ್ಗಿಯಲ್ಲಿ ಅತ್ಯಂತ ದೊಡ್ಡ ಮಗ್ಗಿ 13ರಲ್ಲಿ 26 ಮತ್ತು 91 ಬರುತ್ತೆ. ಸೊ ಹಾಗಾಗಿ ಅದನ್ನ ಮಾಸ ಅಂತ ಹೇಳ್ತೀವಿ. ಹಂಗಂದ್ರೆ ಲಾಸ ಅಂದ್ರೆ ಏನು? ಲಾಸ ಅಂದ್ರೆ ಎಲ್ಲಾ ಸಂಖ್ಯೆಗಳನ್ನ ಬರ್ಕೊಂತೀವಿ. ನೋಡಿ, ಇಲ್ಲಿ ಈ ಗ್ರೂಪ್ ಇಂದ ಒಂದು ಎರಡನ್ನ ಬರ್ಕೊಂತೀವಿ, ಇಂಟು. ಸೊ ಇದರಿಂದ ಒಂದು 13ನ್ನ ಬರ್ಕೊಂತೀವಿ. ಸೊ ಇದರಿಂದ ಒಂದು ಏಳನ್ನ ಬರ್ಕೊಂತೀವಿ. ಸೊ <clears throat> ಈಗ ಇದನ್ನ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ಗುಣಾಕಾರ ಮಾಡೋಣ. ಎರಡಕ್ಕೆ ಎರಡನ್ನ ಬರಿತೀನಿ. ಸೊ ಏಳು ಮೂರ್ಲೆ 21, ಕೈಲ ಎರಡು, ಏಳ ಒಂದ್ಲೆ ಏಳು, ಎಂಟು ಒಂಬತ್ತು, 91 ಬಂತು. ನೆಕ್ಸ್ಟ್ 91 ಎರಡ್ಲೆ ತಗೊಂತೀನಿ, ಎರಡ ಒಂದ್ಲೆ ಎರಡು, ಸೊ ಒಂಬತ್ತೆರಡ್ಲೆ 18. ಸೊ ನೋಡಿ ಇಲ್ಲಿ ಲಾಸ ಏನ್ ಬಂತಪ್ಪ ಅಂತಂದ್ರೆ ಸೊ 182 ಬಂತು. ಸೊ ಈ ರೀತಿ ನೀವು ಮಾಡೋದ್ರಿಂದ ಸೊ ಎಲ್ಲೂ ಕೂಡ ನಾವು ಇಲ್ಲಿ ಮಿಸ್ಟೇಕ್ ಅನ್ನ ಮಾಡಲ್ಲ. ಸೊ ಕಂಪ್ಲೀಟ್ ಎರಡು ಅಂಕಕ್ಕೆ ನಿಮಗೆ ಕೇಳ್ತಾರೆ. ಇನ್ನೊಂದ್ಸಲ ಹೇಳ್ತೀನಿ, 26ನ್ನ ನಾವು ಈ ರೀತಿ ಅವಿಭಾಜ್ಯ ಅಪವರ್ತನಗಳಾಗಿ ಫಸ್ಟ್ ಕಂಡುಹಿಡ್ಕೊಂತೀವಿ. 26ನ್ನ ಭಾಗಾಕಾರ ಮಾಡ್ತೀವಿ, 26ನ್ನ ಎರಡರಿಂದ ಭಾಗಿಸ್ತೀವಿ. ಆಮೇಲೆ 13 ಬರುತ್ತೆ, ಎರಡು ಹದಿಮೂರ್ಲೆ 26 ಆಗುತ್ತೆ. ನೆಕ್ಸ್ಟ್ ಹದಿಮೂರು ಒಂದ್ಲೆ 13 ಆಗುತ್ತೆ. ಸೊ ಎರಡು ಇಂಟು 13 26ರ ಅಪವರ್ತನಗಳು. ನೆಕ್ಸ್ಟ್ 91ನ್ನ ಅಪವರ್ತನಗಳನ್ನ ಕಂಡುಹಿಡ್ಕೊಂತೀವಿ. ಅವಿಭಾಜ್ಯ ಸಂಖ್ಯೆಗಳಿಂದ 91ನ್ನ ಭಾಗಿಸಿದ್ರೆ ಏಳು ಹದಿಮೂರ್ಲೆ, ಏಳು ಹದಿಮೂರ್ಲೆ ಎಷ್ಟ, ಏಳ ಒಂದ್ಲೆ ಏಳು ತಗೊಂತೀವಿ, ಒಂಬತ್ತರಲ್ಲಿ ಏಳು ಕಳೆದ್ರೆ ಎರಡು, ಏಳು ಮೂರ್ಲೆ 21 ಆಯ್ತು. ಸೊ ಶೇಷ ಸೊನ್ನೆ ಬಂತು. ಸೊ 13 ಬಂತು. 13 ಅವಿಭಾಜ್ಯ ಸಂಖ್ಯೆ, ಹದಿಮೂರು ಒಂದ್ಲೆ 13. ಸೊ 91ರ ಅವಿಭಾಜ್ಯ ಅಪವರ್ತನಗಳು ಏಳು ಇಂಟು 13 ಆಗುತ್ತೆ. ಸೊ ನೋಡಿ ಇಲ್ಲಿ ಅವಿಭಾಜ್ಯ ಏನ್ ಕಂಡುಹಿಡಿದ್ವಲ್ಲ, ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿದ್ವಲ್ಲ, ಅವುಗಳ ಜೋಡಣೆ ಮಾಡ್ಕೊಳಕ್ ಬರ್ಬೇಕು ನಿಮಗೆ. 26ರ ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಅಪವರ್ತನಗಳ ಗುಣದ್ದು 2 ಇದೆ, ಸೊ 13 ಇದೆ. ಸೊ ನಾವು 91 ಏಳು ಇದೆ, 13 ಇದೆ. 13ನ್ನ 13 ಕೆಳಗೆ ಬರಿತೀವಿ. ಸೊ ಏಳನ್ನ ನಾವು ಇಲ್ಲಿ ಬರೆಯಲ್ಲ, ಯಾಕಂದ್ರೆ ಅದನ್ನ ನಾವು ಸಪ್ರೇಟ್ ಒಂದು ಬಾಕ್ಸ್ ಅಲ್ಲಿ ಬರಿಬೇಕು. ಸೊ ಯಾಕಂದ್ರೆ ಮೇಲ್ಗಡೆ ಏಳು ಇಲ್ಲ, ಅದಕ್ಕೋಸ್ಕರ. ಯಾಕಂದ್ರೆ ಇದಕ್ಕೆ ನಾವು ಅಪವರ್ತನಗಳ ಜೋಡಣೆ ಅಂತ ಕರಿತೀವಿ. ಸೊ ಈಗ ಮಾಸ ಕಂಡುಹಿಡಿಯೋದು ಹೆಂಗಪ್ಪ ಅಂದ್ರೆ, ಸೊ ಎರಡು ಬಾಕ್ಸ್ ಅಲ್ಲಿ ಫುಲ್ ಇರೋದನ್ನ ನಾವು ಮಾಸ ಅಂತ ಕರಿತೀವಿ. ಅದರ ಅರ್ಥ ಏನಪ್ಪಾ ಅಂದ್ರೆ 13 ಇವೆರಡರಲ್ಲೂ ಕೂಡ ಏನಾಗುತ್ತೆ, ಭಾಗ ಆಗುತ್ತೆ ಅಂತ. ಅತ್ಯಂತ ದೊಡ್ಡ ಸಂಖ್ಯೆ 13, ಅದನ್ನ ನಾವು ಮಾಸ ಅಂತ ಕರಿತೀವಿ. ಸೊ ಲಾಸ ಅಂತಂದ್ರೆ <clears throat> ಎಲ್ಲದರಿಂದ ಒಂದೊಂದು ಕಾಮನ್ ಅಂತ ತಗೊಂತೀವಿ. ನೋಡಿ ಇದರಿಂದ ಒಂದ್ ಎರಡನ್ನ ತಗೊಂತೀವಿ. ಸೊ ಇದರಿಂದ ಒಂದು 13ನ್ನ ತಗೊಂತೀವಿ, ಇಂಟು ಇದರಿಂದ ಒಂದು ಏಳನ್ನ ತಗೊಂತೀವಿ. ಸೊ ಈ ರೀತಿ ತಗೊಂತೀವಿ. ಇದು ಲಾಸ ಮಾಸ. ಈಗ ಅವುಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳಿದ್ರೆ, ಸೊ ಅದನ್ನ ನಾವು ಏನಂತ ತಗೊಂತೀವಿ, L into H is equal to A into B ಅಂತ ತಗೊಂತೀವಿ. ಅಂದ್ರೆ <clears throat> L into H ಅಂತ ಅಂದ್ರೆ ಲಾಸ ಇಂಟು ಮಾಸ ಅಂತ ಅರ್ಥ. ಲಾಸ ಅಂತ ಏನ್ ಬಂದಿದೆ, ಲಾಸ ಏನ್ ಬಂದಿದೆ, ಇವೆರಡರದ್ದು ಲಾಸ ಏನ್ ಬಂದಿದೆ ಇಲ್ಲಿ ಬಂದ್ಬಿಟ್ಟು ಲಾಸ 182 ಬಂದಿದೆ, 182. ಸೊ ಅದನ್ನ ನಾವು 182 ಲಾಸ ಅಂತ ಹೇಳ್ತೀವಿ. ಸೊ ಮಾಸ ಎಚ್ ಅಂದ್ರೆ ಏನ್ ಬಂದಿದೆ ನೋಡಿ, 13 ಬಂದಿದೆ. 13 is equal to ಆ ಎರಡು ಸಂಖ್ಯೆಗಳು ಏನು, ಒಂದು 26 ಇಂಟು ಇನ್ನೊಂದು 91. ಸೊ ಇವುಗಳನ್ನು ನಾವೀಗ ಗುಣಾಕಾರ ಮಾಡ್ತೀವಿ. ಇವುಗಳನ್ನು ಏನು 100 ನೋಡಿ ಇಲ್ಲಿ ಲಾಸ 182 ಬಂತು. ಸೊ ಮಾಸ ಏನ್ ಬಂತು, ಸೊ 13 ಬಂದೈತಿ. ಅವೆರಡು ಸಂಖ್ಯೆಗಳು ಅಂದ್ರೆ 26 ಮತ್ತು 91, ಅವುಗಳ ನಡುವಿನ ಗುಣಲಬ್ಧವನ್ನು ಇಲ್ಲಿ ನಾವೇನ್ ಮಾಡೋಣ, ತಾಳೆ ನೋಡೋಣ, ಅವುಗಳ ನಡುವಿನ ಸಂಬಂಧ ಏನಿದೆ ಅಂತ. ನೋಡಿ, ಇಲ್ಲಿ ಲಾಸ ಅಂದ್ರೆ ನೋಡಿ ಇಲ್ಲಿ ಎಲ್ ಅಂತ ತಗೊಂತೀವಿ, ಮಾಸ ಅಂದ್ರೆ ಎಚ್ ಅಂತ ತಗೊಂತೀವಿ. ಆ ಎರಡು ಸಂಖ್ಯೆಗಳನ್ನು ಎ ಇಂಟು ಬಿ ಅಂತ ತಗೊಂತೀವಿ. L into H is equal to A into B. L ಅಂದ್ರೆ 182, ಎಚ್ ಅಂದ್ರೆ 13. ಇವುಗಳನ್ನ ಗುಣಾಕಾರ 182 ಇಂಟು 13ನ್ನು ಗುಣಿಸ್ತೀವಿ ಈ ರೀತಿ. ಸೊ 2366 ಬರುತ್ತೆ. ಸೊ ನೆಕ್ಸ್ಟ್ ಎ ಇಂಟು ಬಿ ಇವೆರಡನ್ನು ಗುಣಿಸ್ತೀವಿ. 26 ಇಂಟು 91 ಅಂದ್ರೆ ಆ ಎರಡು ಸಂಖ್ಯೆಗಳನ್ನು ಗುಣಿಸಿದ್ರೆ ಸೊ 2366 ಬರುತ್ತೆ. 2362. ಆ ಎರಡು ಸಂಖ್ಯೆಗಳು ಮತ್ತು ಲಾಸ ಮತ್ತು ಮಾಸಗಳ ನಡುವಿನ ಸಂಬಂಧ ಏನಾಗಿರಬೇಕು, ಈ ರೀತಿ ಈಕ್ವಲ್ ಸಮ ಬರಬೇಕು. LHS is equal to RHS ಏನಾಗಬೇಕು, ಸಮ ಆಯಿತು ಅಂತಂದ್ರೆ ಸೊ ಇದು ಲೆಕ್ಕ ಸರಿಯಾಗಿದೆ. ಇದನ್ನ ಎರಡು ಅಂಕಗಳಿಗೆ ಕೇಳ್ತಾರೆ ನಿಮಗೆ ಎಕ್ಸಾಮ್ಗೆ. ಸೊ ಇದನ್ನ ಬರ್ಕೊಳ್ರಿ ಸ್ಟೂಡೆಂಟ್ಸ್. ನೆಕ್ಸ್ಟ್ ಪ್ರಾಬ್ಲಮ್ಮು, 510 ಮತ್ತು 92ರ ಲಾಸ ಮತ್ತು ಮಾಸಾನ ಕಂಡುಹಿಡಿದು ಮತ್ತು ಅವೆರಡು ಲಾಸ ಮತ್ತು ಮಾಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ತಾಳೆ ನೋಡಬೇಕಾಗುತ್ತೆ. ಸೊ ನೋಡಿ, ಸೇಮ್ ಅದೇ ರೀತಿ 510ರ ನಾವು ಏನು ಕಂಡುಹಿಡ್ಕೊಂತೀವಿ ಇಲ್ಲಿ, ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿತೀವಿ. ಸೊ 510ನ್ನು ನಾವು ಅವಿಭಾಜ್ಯ ಸಂಖ್ಯೆಗಳಿಂದ ನಾವು ಏನು ಮಾಡ್ತೀವಿ, ಭಾಗಾಕಾರ ಮಾಡ್ಕೊಂತ ಹೋಗ್ತೀವಿ. ಇಲ್ಲಿ 0 ಇರೋದ್ರಿಂದ ಎರಡರಿಂದ ಕೂಡ ಇದನ್ನ ಭಾಗಾಕಾರ ಮಾಡ್ಬೋದು. ಸೊ ಎರಡು ಎರಡಲೇ ನಾಲ್ಕು. ಸೊ ಐದರ ನಾಲ್ಕು ಕಳೆದ್ರೆ ಒಂದು. ಸೊ ಒಂದನ್ನು ಕೆಳಗಿಳಿಸ್ಕೊಂಡ್ರೆ ಎರಡು ಐದಲೇ 10. ಸೊ ಒಂದು ಉಳಿತು. ಸೊ ಸೊನ್ನೆನ ಕೆಳಗಿಳಿಸ್ಕೊಂತೀವಿ, ಮತ್ತೆ ಎರಡು ಐದಲೇ ಹತ್ತಾಗುತ್ತೆ. ಸೊ ಶೇಷ 0. ಸೊ 255 ಬಂತು. ಮತ್ತೆ ಇದನ್ನ ನಾವು ಎರಡರಿಂದ ಮಾಡ್ತೀವ, ಇಲ್ಲ ಮೂರಿಂದ ಮಾಡ್ತೀವ? ಸೊ ಐದು ಐದು 10, 10 ಎರಡು 12, ಮೂರಿಂದ ಭಾಗ ಆಗುತ್ತೆ. ಸೊ ಎಷ್ಟಲೇ ಬರುತ್ತೆ ಹಂಗಾದ್ರೆ? 25, ಮೂರು ಏಳು 21, ಮೂರು ಎಂಟ್ಲೆ 24, ಮೂರು ಎಂಟ್ಲೆ 24, ಐದರ ನಾಲ್ಕು ಕಳೆದ್ರೆ ಒಂದು. ಸೊ ಐದನ್ನು ಕೆಳಗಿಳಿಸ್ಕೊಂತೀವಿ. ಮೂರು ಐದ್ಲೆ 15. ಏನು ಬಂತು? ಶೇಷ 0 ಬಂತು. ಸೊ 85 ಬಂತು. ಸೊ ಈಗ 85ನ್ನು ನಾವೇನು ಮಾಡೋಣ, ಭಾಗಾಕಾರ ಮಾಡ್ಕೊಂತ ಹೋಗೋಣ 85ನ್ನು. ಸೊ 85 ಮೂರಿಂದ ಭಾಗಿಸ್ತೀರಾ, ಎಂಟು ಎರಡು 10, 13 ಬರುತ್ತೆ. ಮೂರಿಂದ ಭಾಗಿಸಂಗಿಲ್ಲ. ಆದರೆ ಮೂರಿಂದ ಭಾಗಿಸಂಗಿಲ್ಲ ಅಂದರೆ ಐದರಿಂದನೇ ಭಾಗಿಸ್ತೀವಿ. ಸೊ ಐದ ಒಂದೇ ಐದು. ಸೊ ಎಂಟರಲ್ಲಿ ಐದು ಕಳೆದ್ರೆ ಎಷ್ಟು ಬರುತ್ತೆ? ಮೂರು. ಐದನ್ನು ಕೆಳಗಿಳಿಸ್ಕೊಂತೀವಿ. ಸೊ ಐ ಏಳೇ 35, ಐದು ಏಳೇ 35. ಸೊ ಶೇಷ 0. ಸೊ 17ನ್ನು ನಾವು 17 ಒಂದೇ 17. ಸೊ ಶೇಷ 0 ಬರುತ್ತೆ. ಈ ರೀತಿ ನಾವು 510ರ ಅಪವರ್ತನಗಳನ್ನು ಕಂಡುಹಿಡಿದು 510 is equal to ಏನು ತಗೊಂತೀವಿ ಇಲ್ಲಿ ನಾವು ಅಂತಂದ್ರೆ ನೋಡಿ ಇಲ್ಲಿ 2 3 5, 2 ಇಂಟು 3 ಇಂಟು 5. ಸೊ ಅದೇ ರೀತಿ ನಾವು 92ನ್ನು ತಗೊಂತೀವಿ. 92ರ ಅಪವರ್ತನಗಳನ್ನು ಕಂಡುಹಿಡ್ಕೊಂತ ಹೋಗ್ಬೇಕು ನಾವು. 92ನ್ನು ನಾವು ಎರಡರಿಂದ ಭಾಗಿಸ್ತೀವಿ. ಎರಡು ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು. ಸೊ ಒಂಬತ್ತರಾಗೆ ಎಂಟು ಕಳೆದ್ರೆ ಒಂದು, ಎರಡನ್ನ ಕೆಳಗಿಳಿಸ್ಕೊಂತೀವಿ. ಎರಡು ಆರ್ಲೆ 12, ಶೇಷ ಸೊನ್ನೆ ಬಂತು. ಸೊ ನೋಡಿ, ಈಗ 46 ಬಂತೆ. ನಾವು 46 ಬರ್ಕಂತೀವಿ. ಇದನ್ನ ಎರಡರಿಂದ ಭಾಗಾಕಾರ ಮಾಡ್ಕೊಂತ ಹೋಗ್ತೀವಿ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ನಾಲ್ಕು ಹೋದ್ರೆ ಸೊನ್ನೆ, ಆರನ್ನ ಕೆಳಗಿಳಿಸ್ಕೊಂತೀವಿ. ಎರಡು ಮೂರ್ಲೆ ಆರು, ಶೇಷ ಏನು ಬಂತು? ಸೊನ್ನೆ. ಮತ್ತು 23, 23 ಒಂದು ಅವಿಭಾಜ್ಯ ಸಂಖ್ಯೆ ಇರೋದ್ರಿಂದ ಇದನ್ನು 23 ಒಂದ್ಲೆ 23 ಅಂತ ಬರ್ಕಂತೀವಿ, ಶೇಷ ಸೊನ್ನೆ. ಈಗ ನಮ್ಮದು ಇಲ್ಲಿಗೆ ಭಾಗಾಕಾರ ಕ್ರಿಯೆ ಕಂಪ್ಲೀಟ್ ಆಗುತ್ತೆ. ಸೊ ಈಗ ನಮ್ಮದು 92ರ ಅಪವರ್ತನಗಳನ್ನು ಬರಿತೀವಿ. ಏನು 92ರ ಅಪವರ್ತನಗಳು ಇಲ್ಲಿದೆ ನೋಡ್ರಿ, 92 ಇಲ್ಲಿದೆ ನೋಡ್ರಿ. ಎರಡು ಎರಡು, ಸೊ 23, ಎರಡು ಇಂಟು ಎರಡು ಇಂಟು 23 ಅಂತ ಬರಿತೀವಿ. ನೆಕ್ಸ್ಟ್ ನಾವೇನು ಇಲ್ಲಿ ಅಪವರ್ತನಗಳ ಜೋಡಣೆ ಮಾಡ್ಕೋಬೇಕು. ಒಂದನೇದು ಏನು? 510, 500 ಈ ಕಡೆ ತಗೊಂತೀನಿ. 510ರ ಅಪವರ್ತನಗಳು ಏನು ಬಂದಿದ್ದಾವೆ? ಇಲ್ಲಿದ್ದಾವೆ ನೋಡ್ರಿ ಇಲ್ಲಿ. ಸೊ ಎರಡು ಎರಡು, ಸೊ ಮೂರು, ಸೊ ಐದು, ಸೊ 17. ನೆಕ್ಸ್ಟು 92ರ ಜೋಡಣೆ, 92ರ ಅಪವರ್ತನಗಳನ್ನು ಬರ್ಕೊಂತ ಹೋಗ್ತೀವಿ. ಏನಿದೆ 92? ಫಸ್ಟ್ ಎರಡಿದೆ, ಹೌದಿಲ್ಲ? ಸೊ ಈ ಎರಡನ್ನು ಒಂದು ಎರಡು ಎರಡು ಕೆಳಗೆ ಬರಿತೀವಿ. ನೆಕ್ಸ್ಟ್ ಎರಡಿದೆ, ಸೊ ಎರಡು ಇಲ್ಲ, ಅದನ್ನ ಸಪ್ರೇಟ್ ಬರ್ಕೊಂತೀವಿ. ನೆಕ್ಸ್ಟ್ ಏನಿದೆ? 23, ಎರಡು ಎರಡು 23. ಸೊ 23ನ್ನು ಇಲ್ಲಿ ಬರೆಯೋಣ. ಸೊ ಈಗ ನಾವು ಈ ರೀತಿ ಇವಕ್ಕೆ ಒಂದು ಪಟ್ಟಿ ಮಾಡ್ಕೊಂಡ್ರೆ ಸೊ ನಮಗೆ ಲಾಸ ಮಾಸ ಈಸಿಯಾಗಿ ಕಂಡುಹಿಡಿಬೋದು. ಏನಿದೆಲ್ಲ ಮಾಸ ಹೇಳ್ರಿ ಅಂತಂದರೆ ಮಾಸಾಹ is equal to ಎರಡು ಬಾಕ್ಸಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಸಂಖ್ಯೆ ನೋಡಿ, ಎರಡು ಎರಡು ಇಲ್ಲಿ ಕಂಪ್ಲೀಟ್ ಆಗಿದೆ. ಇದನ್ನ ಎರಡನ್ನ ನಾವು ಮಾಸ ಅಂತ ಹೇಳ್ತೀವಿ. ಹಾಗಾದ್ರೆ ಲಾಸ ಅಂತ ಅಂದ್ರೆ ಏನು? ಲಾಸ ಅಂತ ಅಂದ್ರೆ ಸೊ ಎಲ್ಲ ಸಂಖ್ಯೆಗಳನ್ನ ಲಾಸ ಕಂಪ್ಲೀಟ್ ಬರ್ಕಂತೀವಿ. ಇದರಿಂದ ಒಂದೆರಡು, ಈ ಬಾಕ್ಸಿಂದ ಒಂದೆರಡು ಕಾಮನ್, ಇದರಿಂದ ಒಂದು ಮೂರು ಇಂಟು ಸೊ ಐದು ಇಂಟು ಇಲ್ಲಿ ಏನಾಗಿದೆ ನೋಡಿ, ಇಲ್ಲಿ 17, ಎರಡು ಮೂರು ಐದು, ಸೊ 17 ಇಂಟು ಎರಡು ಇಂಟು 23. ಸೊ ಇವೆಲ್ಲವನ್ನು ನಾವೇನು ಮಾಡಬೇಕು? ಗುಣಾಕಾರ ಮಾಡಿದರೆ ನಮಗೆ ಲಾಸ ಸಿಗುತ್ತೆ. ನೋಡಿ, ಎರಡು ಮೂರಲೆ ಆರು, ಐದಾರಲೆ 30 ಇಂಟು ನೆಕ್ಸ್ಟ್ ಏನಿದೆ? 17 ಇದೆ. 17 ಎರಡಲೆ 34, 17 ಎರಡಲೆ 34 ಇಂಟು 23 ಆಗುತ್ತೆ. ಸೊ ಲಾಸಹ is equal to 30 into 34 into 26ರನ್ನು ಗುಣಿಸಿದ್ರೆ ನಾವು 23,460 ಬರುತ್ತೆ. ಸೊ ಈಗ ನಮಗೆ ಲಾಸ ಮತ್ತು ಮಾಸ, ಇದನ್ನು ನಾವು ಲಾಸ ಅಂತ ಹೇಳ್ತೀವಿ. ಪ್ಲಸ್ ಈಗ ನೋಡಿ, ಎಚ್ ಇವುಗಳ ನಡುವಿನ ಸಂಬಂಧವನ್ನು ನಾವು ತಾಳೆ ನೋಡೋದಾದ್ರೆ H into L is equal to A into B ಅಂತ ಸೂತ್ರವನ್ನು ಬರ್ಕೊಂತೀವಿ. ಎಚ್ ಅಂದರೆ ಏನು? ಎಚ್ ಅಂದರೆ ಮಾಸ ಎರಡು ಬಂದಿದೆ. ಎಲ್ ಅಂದರೆ ಏನು? ಲಾಸ 23,460 ಬರ್ಕೋಬೇಕು. Is equal to A into B ಅಂದರೆ ಆ ಎರಡು ಸಂಖ್ಯೆಗಳು 510 is into 92. So ಇದನ್ನು ಎರಡಕ್ಕೆ ಗುಣಿಸಿದರೆ 46,920 ಬರುತ್ತೆ. 92 ಇಂಟು 510ನ್ನು ಗುಣಾಕಾರ ಮಾಡಿದರೆ 46,920. LHS is equal to RHS. ಎಡಭಾಗ ಏನಾಗಬೇಕು? ಬಲಭಾಗಕ್ಕೆ ಈ ರೀತಿ ಸಮ ಆಗಬೇಕು. ಇದನ್ನು ಎರಡು ಅಂಕಗಳಿಗೆ ಕೇಳ್ತಾರೆ. ಸೊ 510 ಮತ್ತು 92ರ ಲಾಸ ಮತ್ತು ಮಾಸವನ್ನು ಕಂಡುಹಿಡಿದು ಅವುಗಳ ಆ ಎರಡು ಸಂಖ್ಯೆಗಳ ಲಾಸ ಮತ್ತು ಮಾಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ತಾಳೆ ನೋಡೋದು. ಸೊ ಬರ್ಕೊಡ್ರಿ ಸ್ಟೂಡೆಂಟ್ಸ್. ಮೂರನೇ ಲೆಕ್ಕ, 336 ಮತ್ತು 54ರ ಲಾಸ ಮತ್ತು ಮಾಸನ ಕಂಡುಹಿಡಿಬೇಕು ನಾವು ಫಸ್ಟು. ಸೊ 336ನ್ನು ನಾವು ಎರಡರಿಂದ ಭಾಗಿಸ್ತೀವಿ. ನೋಡಿ, ಎರಡ ಒಂದೇ ಎರಡು, ಮೂರಾಗ ಎರಡು ಕಳೆದ್ರೆ ಒಂದು ಉಳಿತು. ಸೊ ಮೂರನ್ನು ಕೆಳಗಿಳಿಸ್ಕೊಂತೀವಿ, 13 ಆಯ್ತು. ಎರಡು ಆರ್ಲೆ 12. ಸೊ ಮೂರಾಗ ಎರಡು ಕಳೆದ್ರೆ ಒಂದು. ಸೊ ನೆಕ್ಸ್ಟ್ ಆರನ್ನು ಕೆಳಗಿಳಿಸ್ಕೊಂತೀವಿ, ಎರಡು ಎಂಟ್ಲೆ ಎರಡು ಎಂಟ್ಲೆ 16 ಆಗುತ್ತೆ. ಸೊ ಏನು ಶೇಷ ಇಲ್ಲಿ ಸೊನ್ನೆ ಬಂತು. ಸೊ ನೆಕ್ಸ್ಟ್ 168, 168ಅನ್ನು ಬರ್ಕೊಂತೀವಿ. ಈಗ ಭಾಗಾಕಾರ ಮತ್ತೆ ಎರಡರಿಂದ ಬರಿತೀವಿ. ಎರಡು ಎಂಟ್ಲೆ 16, 16 16 ಹೋದ್ರೆ ಸೊನ್ನೆ, ಎಂಟನ್ನು ಕೆಳಗಿಳಿಸ್ಕೊಂತೀವಿ. ಎರಡು ನಾಲ್ಕಲೆ ಎಂಟಾಗುತ್ತೆ. ಸೊ ಶೇಷ ಸೊನ್ನೆ. ಸೊ 84ನ್ನು ಮತ್ತೆ ಎರಡರಿಂದ ಭಾಗಿಸ್ತೀವಿ. ಎರಡು ನಾಲ್ಕಲೆ ಎಂಟು ಬರಿತೀವಿ. ಎಂಟರಿಗೆ ಎಂಟು ಹೋದ್ರೆ ಸೊನ್ನೆ, ನಾಲ್ಕನ್ನು ಕೆಳಗಿಳಿಸ್ಕೊಂತೀವಿ. ಸೊ ಮತ್ತೆ ಎರಡೆರಡಲೆ ನಾಲ್ಕು, ಶೇಷ ಸೊನ್ನೆ, 42. 42ನ್ನು ನೋಡಿಲಿ, ಎರಡೆರಡಲೆ ನಾಲ್ಕು, ಎರಡನ್ನ ಕೆಳಗಿಳಿಸ್ಕೊಂಡೆ, ಎರಡ ಒಂದೇ ಎರಡು. ಸೊ ಎರಡರಾಗ ಎರಡು ಹೋದ್ರೆ ಸೊನ್ನೆ, 21 ಬಂತು. ಮತ್ತೆ 21ನ್ನ ನಾವು ಮೂರಿಂದ ಭಾಗಿಸ್ತೀವಿ. ಮೂರು ಏಳೆ 21, ಶೇಷ ಸೊನ್ನೆ. ಮತ್ತೆ ಏಳು, ಏಳು ಅವಿಭಾಜ್ಯ ಸಂಖ್ಯೆ, ಏಳ ಒಂದೇ ಏಳು, ಶೇಷ ಸೊನ್ನೆ. ಈಗ ನಾವು 336ರ ಅಪವರ್ತನಗಳು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಏಳು ಅಂತ ಬರಿತೀವಿ. ನೆಕ್ಸ್ಟ್ ನಾವೇನು ಮಾಡ್ತೀವಿ? 54ನ್ನ ನಾವು ಅವಿಭಾಜ್ಯ ಅಪವರ್ತನಗಳಾಗಿ ಮಾಡ್ಕೊಂತ ಹೋಗ್ತೀವಿ. 54ನ್ನ ನಾವು ಇಲ್ಲಿ ಎರಡರಿಂದ ಭಾಗಿಸ್ತೀವಿ. ಎರಡು ಎರಡಲೆ ನಾಲ್ಕು, ಐದರ ನಾಲ್ಕು ಕಳೆದ್ರೆ ಒಂದು, ನಾಲ್ಕನ್ನ ಕೆಳಗಿಳಿಸ್ತೀವಿ, 14 ಆಯ್ತು. ಎರಡು ಏಳೆ 14. ಸೊ ಶೇಷ ಸೊನ್ನೆ ಬಂತು. ಸೊ 27ನ್ನ ಮತ್ತೆ ಮೂರಿಂದ ಭಾಗಿಸ್ತೀವಿ. ಮೂರು ಒಂಬತ್ತಲೆ 27, 27 27 ಕಳೆದ್ರೆ ಸೊನ್ನೆ. ಮತ್ತೆ ನಾವು <clears throat> ಒಂಬತ್ತು ಬಂತು, ಒಂಬತ್ತನ್ನ ಕೆಳಗಿಳಿಸ್ತೀವಿ. ಮೂರು ಮೂರ್ಲೆ ಒಂಬತ್ತು, ಶೇಷ ಸೊನ್ನೆ ಬಂತು. ಸೊ ಮೂರ ಒಂದ್ಲೆ ಮೂರು ಮೂರು, ಶೇಷ ಏನು ಬರುತ್ತೆ? ಸೊನ್ನೆ ಬರುತ್ತೆ. ಇಲ್ಲಿ 54ರ ಅಪವರ್ತನಗಳು ಏನಿದೆ ನೋಡ್ಲಿ, ಎರಡು ಮೂರು, ನೆಕ್ಸ್ಟ್ ಮೂರು ಮೂರು ಇದಾವೆ. ಸೊ ಎರಡು ಇಂಟು ಮೂರು ಇಂಟು ಮೂರು ಇಂಟು ಮೂರು ಅಂತ ಬರಿತೀವಿ. ಸೊ ಇಲ್ಲಿ ಈಗ ಅವಿಭಾಜ್ಯ ಅಪವರ್ತನಗಳ ಜೋಡಣೆಯನ್ನ ನಾವು ಮಾಡ್ಕೊಂತ ಹೋಗಿ ಲಾಸ ಮಾಸಾನ ಕಂಡುಹಿಡಿಯೋಣ. 336 ಇಲ್ಲಿ ಏನ್ ಬರ್ಕಂತ ನೋಡಿ, ಇಲ್ಲಿ 2 ಇಂಟು 2 ಇಂಟು 2 ಇಂಟು 2, ನಾಲ್ಕು ಎರಡು ಅದಾವ, 1 2 3 4. ಸೊ ಆಮೇಲೆ 3 ಮತ್ತೆ 7 ಇದೆ, ಸಪ್ರೇಟ್ ಬರೀ 3 ಮತ್ತು 7ನ್ನ ಬರದೆ ಈಗ. ಸೊ ನೆಕ್ಸ್ಟ್ 54, 54ರ ಅಪವರ್ತನಗಳೇನು? ಒಂದೆರಡಿದೆ. ಸೊ ಇಲ್ಲಿ ಯಾವ್ದಾದ್ರು ಯಾವ ಬಾಕ್ಸ್ ಎರಡು ಕೆಳಗಾದ್ರೂ ನೀವು ಒಂದು ಎರಡನ್ನ ಬರಿಬೋದು. ನೆಕ್ಸ್ಟ್ 3 ಐತಿ, ಮೂರನ್ನ ನೀವು ಇಲ್ಲಿ ಮೂರು ಎಲ್ಲಿದೆ ಮೇಲೆ ಇಲ್ಲಿದೆ, ಇದ್ರ ಕೆಳಗೆ ನೀವು ಮೂರನ್ನ ಬರಿತೀರಿ. ನೆಕ್ಸ್ಟ್ ಮೂರಿದೆ, ಮೂರನ್ನ ಇಲ್ಲಿ ಇಲ್ಲಿ ಬರೆಯಕ್ ಬರಲ್ಲ, ಇಲ್ಲಿ ಬರೆಯಕ್ ಬರಲ್ಲ. ಸೊ ಇಲ್ಲಿ ಇಲ್ಲಿ ಬರೆಯಕ್ ಬರಲ್ಲ, ಯಾಕಂದ್ರೆ ಮೇಲೆ ಏಳಿದೆ. ಸೊ ಅವನ್ನ ಮೂರನ್ನ ಒಂದು ಸಪ್ರೇಟ್ ಮೂರು, ಇನ್ನೊಂದು ಮೂರಿದೆ, ಅದನ್ನು ಕೂಡ ಸಪ್ರೇಟ್ ಮೂರು ಬಾಕ್ಸ್ ಅಲ್ಲಿ ಬರ್ಕಂತೀರಿ, ಮೂರು ಮೂರನ್ನ, ಹೌದಾ? ಈಗ ನಾವು ಮಾಸ ಏನ್ ಹೇಳ್ತೀವಿ ಅಂದ್ರೆ ಎರಡು ಈ ಬಾಕ್ಸ್ ಅಲ್ಲಿ ಎಲ್ಲಿ ಕಂಪ್ಲೀಟ್ ಇದೆ ಅದನ್ನ ನಾವು ಮಾಸ ಅಂತ ಹೇಳ್ತೀವಿ. ಸೊ ನೋಡಿ, ಮೇಲೆ ಎರಡಿದೆ, ಇಲ್ಲಿ ಎರಡಿದೆ, ಒಂದ್ ಎರಡನ್ನ ಕಾಮನ್ ಬರ್ಕಂತೀವಿ. ಇಲ್ಲಿ ಮೂರು ಮೂರು ಬಾಕ್ಸ್ ಕಾಲಮ್ ಫುಲ್ ಆಗಿದೆ, ಒಂದು ಮೂರನ್ನು ಬರ್ಕಂತೀವಿ. 2 ಇಂಟು 3 is equal to 6, ಮಾಸ 6 ಆಯ್ತು. 336 ಮತ್ತು 54ರ ಮಾಸಾನ 6 ಅಂತ ತಗೊಂಡ್ರೆ ಲಾಸಾನ ತಗೊಂತೀವಿ ನಾವೀಗ. ನೋಡಿ, ಇಲ್ಲಿ ಇದರಿಂದ ಒಂದೆರಡು ಎಲ್ಲ ಒಂದೆರಡು. ಸೊ ಇಲ್ಲಿಂದ ಒಂದೆರಡು ಒಂದೆರಡು, ಸೊ 1 2 3 4, 1 2 3 4 ಬರ್ಕಂದ್ವಿ, ಹೌದಾ? ನೆಕ್ಸ್ಟ್ ಒಂದು ಮೂರಿದೆ, ಮೂರು, ಸೊ ಏಳು ಮೂರು ಮೂರು ಬರ್ಕೊಂಡಿದ್ದೀವಿ, ಹೌದಾ? ಈಗ ನೋಡ್ರಿ, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರ್ಲೆ 12, ನಾಲ್ಕು ನಾಲ್ಕಲೆ 16, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ 16. ಸೊ ಆಮೇಲೆ ಮೂರು ಏಳೆ 21, ಮೂರು ಮೂರ್ಲೆ ಒಂಬತ್ತು. ಸೊ ಇವನ್ನ 16 ಇಂಟು 21 ಇಂಟು ಒಂಬತ್ತನ್ನು ಗುಣಾಕಾರ ಮಾಡಿದ್ರೆ ಇಲ್ಲಿ 3024 ಲಾಸ ಆಗುತ್ತೆ, ಲಾಸ ಆಗುತ್ತೆ. ಸೊ ಎಲ್ ಇಂಟು ಎಚ್ ಅಂತ ತಗೊಂತೀವಿ. ಎಲ್ ಇಂಟು ಎಚ್ ಅಂದ್ರೆ ಲಾಸ ಇಂಟು ಮಾಸ. ಲಾಸ 6 ಇದೆ, 6 ಇಂಟು ಮಾಸ ಇದೆ 3024ನ್ನ ಬರಿತೀವಿ. Is equal to A into B ಅಂದ್ರೆ ಆ ಎರಡು ಸಂಖ್ಯೆಗಳು 336 ಇಂಟು 54. ಇದನ್ನ ನಾವು ಗುಣಾಕಾರ ಮಾಡಿದ್ರೆ 18,144. ಈಗೇನು ಮತ್ತೆ ಇದನ್ನ ಗುಣಾಕಾರ ಮಾಡಿದ್ರೆ 3024ನ್ನ 6ಕ್ಕೆ ಗುಣಾಕಾರ ಮಾಡಿದ್ರೆ ಇದು ಕೂಡ 18,144. LHS is equal to ಏನು ತಗೊಂತೀವಿ ಇಲ್ಲಿ? RHS ಅಂದ್ರೆ ಎಡಭಾಗ ಬಲಭಾಗಕ್ಕೆ ಸಮ ಆಗಿದೆ ಅಂದ್ರೆ ಲಾಸ ಗಳ ಗುಣಲಬ್ಧ, ಲಾಸ ಮತ್ತು ಮಾಸಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಆಗಿದ್ರೆ ಇಲ್ಲಿ ನಾವು ಮಾಡಿರೋದು ಸರಿ ಇದೆ ಅಂತ ಅರ್ಥ. ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ತಾಳೆ ಆಗಿದೆ ಅಂತ ಅರ್ಥ. ಸೊ ಈ ಪ್ರಾಬ್ಲಮ್ಸನ್ನು ನೀವು ನೋಟ್ ಮಾಡ್ಕೊಳ್ರಿ. ಮತ್ತು ಇಲ್ಲಿ ಇದು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಮಾಡಿರಿ. ಮತ್ತು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಸೊ ಬೆಲ್ ಬಟನನ್ನು ಒತ್ತಿರಿ. ಈಗ ನೆಕ್ಸ್ಟ್ ನಾವು ಹಾಕಿರೋ ವಿಡಿಯೋ ನೀವು ನೋಡಬೇಕು ಅಂತಂದರೆ ನೀವು ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಬಟನನ್ನು ಒತ್ತಿದರೆ. ಸೊ ನಮಗೆ ನೀವು <coughs> ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ನಾವು ವೀಡಿಯೋಗಳನ್ನು ಇನ್ನೂ ಹೆಚ್ಚು ನಿಮಗೆ ಮಾಡಿ ಹಾಕ್ತೀನಿ. So thank you.